ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಈ ಸೆಲೆಬ್ರಿಟಿಗಳು, ಕ್ರಿಕೆಟಿಗರು ಯಾರದ್ದಾದ್ರೂ ಜೊತೆಗೆ ಒಂದು ಫೋಟೋ ಹಾಕಿದ್ರೆ ಅದಕ್ಕೆ ಬೇರೆ ಬೇರೆ ಆಯಾಮಗಳಲ್ಲಿ ಕಾಮೆಂಟ್ಗಳನ್ನು ಕೂಡ ಮಾಡ್ತಾರೆ ಅವರ ಫ್ಯಾನ್ಸ್. ಅದೇ ರೀತಿಯಾಗಿ ಈಗ ಟೀಮ್ ಇಂಡಿಯಾದ ಸ್ಟಾರ್ ಬೌಲರ್ ಮೊಹಮ್ಮದ್ ಸಿರಾಜ್ ಅವರ ಕಥೆನೂ ಕೂಡ ಆಗಿದೆ. ಅಂದ್ರೆ ಮೊನ್ನೆ ಒಂದು ಪಾರ್ಟಿ ಇರುತ್ತೆ, ಆ ಪಾರ್ಟಿಗೆ ಹೋಗಿರ್ತಾರೆ ಮೊಹಮ್ಮದ್ ಸಿರಾಜ್. ಅಲ್ಲಿ ಒಬ್ಬ ಯುವತಿಯ ಜೊತೆಗೆ ಸೆಲ್ಫಿ ತೆಗೆಸಿಕೊಳ್ತಾರೆ. ಆ ಯುವತಿ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಸಿರಾಜ್ ಜೊತೆಗಿರುವಂತ ಫೋಟೋವನ್ನ ಶೇರ್ ಮಾಡ್ತಾರೆ. ಆ ದಿನದಿಂದಲೂ ಕೂಡ ಒಂದು ಸುದ್ದಿ ಹರಿದಾಡೋಕ್ ಶುರುವಾಗುತ್ತೆ, ಸಿರಾಜ್ ಆ ಹುಡುಗಿಯ ಜೊತೆಗೆ ಕಮಿಟ್ ಆಗಿದ್ದಾರೆ. ಆ ಹುಡುಗಿ ದೊಡ್ಡ ಸ್ಟಾರ್ ಕಿಡ್, ಅಂದ್ರೆ ಆಕೆಯ ಅಜ್ಜಿ ದೊಡ್ಡ ಸ್ಟಾರ್, ದೊಡ್ಡ ಸಿಂಗರ್. ಹಾಗಾದ್ರೆ ಆ ಸಿಂಗರ್ ಯಾರು, ಆ ಯುವತಿ ಯಾರು, ಮೊಹಮ್ಮದ್ ಸಿರಾಜ್ಗೂ ಆಕೆಗೂ ಇರುವಂತ ಸಂಬಂಧ ನಿಜಾನ ಅಥವಾ ಅವರಿಬ್ರು ಪ್ರೀತಿ ಮಾಡ್ತಾ ಇದ್ದಾರಾ? ನೋಡೋಣ ಬನ್ನಿ. ಟೀಮ್ ಇಂಡಿಯಾದ ಸ್ಟಾರ್ ಬೌಲರ್ ಮೊಹಮ್ಮದ್ ಸಿರಾಜ್ ಪ್ರೀತಿಯಲ್ಲಿ ಬಿದ್ದಿದ್ದಾರಾ? ಹೀಗಂತ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಆ ಸ್ಟಾರ್ ಕಿಡ್ ಜೊತೆಗಿನ ಫೋಟೋ. ಅಷ್ಟಕ್ಕೂ ಸಿರಾಜ್ ಮನಗೆದ್ದ ಚಲುವೆ ಯಾರು? Mohammed Siraj team India star ವೇಗಿ. ಟೆನ್ನಿಸ್ ಬಾಲ್ ಕ್ರಿಕೆಟರ್ ಆಗಿದ್ದ ಸಿರಾಜ್ ಇಂದು ಟೀಮ್ ಇಂಡಿಯಾದ ಸೂಪರ್ ಸ್ಟಾರ್ ಪ್ಲೇಯರ್. ಇಷ್ಟು ದಿನ ಕ್ರಿಕೆಟ್ ಫೀಲ್ಡ್ನಲ್ಲಿ ಸದ್ದು ಮಾಡ್ತಿದ್ದ ಸಿರಾಜ್ ಈಗ ಆಫ್ the ಫೀಲ್ಡ್ನಲ್ಲೂ ಸಖತ್ ಸೌಂಡ್ ಮಾಡ್ತಿದ್ದಾರೆ. asha bhosle ಮೊಮ್ಮಗಳ ಜೊತೆ ಸಿರಾಜ್ ಡೇಟಿಂಗ್ ಸುದ್ದಿ. ಕಳೆದೆರಡು ದಿನಗಳಿಂದ ಮೊಹಮ್ಮದ್ ಸಿರಾಜ್ ಹೆಸರು ಸಖತ್ ಸೌಂಡ್ ಮಾಡ್ತಿದೆ. ಟೀಮ್ ಇಂಡಿಯಾ ವೇಗಿ ಲೆಜೆಂಡರಿ ಸಿಂಗರ್ asha bhosle ಮೊಮ್ಮಗಳ ಜೊತೆ ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಅಂದಹಾಗೆ ಸಿರಾಜ್ ಜೊತೆಗೆ ತಳುಕು ಹಾಕಿಕೊಂಡಿರೋ ಬೆಡಗಿಯ ಹೆಸರು zanai bhosle. ಇದೇ ಬೆಡಗಿಯ ಜೊತೆಗೆ ಸದ್ಯ ಸಿರಾಜ್ ಹೆಸರು ಸುದ್ದಿಯಲ್ಲಿದೆ. ಈಕೆ ಭಾರತದ ಲೆಜೆಂಡರಿ ಸಿಂಗರ್ asha bhosle ಮೊಮ್ಮಗಳು. ನಟಿ ಹಾಗೂ ಸಿಂಗರ್ ಆಗಿರುವ ಜನೈ ಇತ್ತೀಚೆಗೆ ತಮ್ಮ ಬರ್ತ್ಡೇಯನ್ನ ಅದ್ಧೂರಿಯಾಗಿ ಆಚರಿಸಿಕೊಂಡ್ರು. ಬರ್ತ್ಡೇ ಪಾರ್ಟಿಯಲ್ಲಿ ಸಾಕಷ್ಟು ಸೆಲೆಬ್ರಿಟಿಗಳು ಭಾಗವಹಿಸಿದ್ರು. ಆದ್ರೆ ಜನೈ ಸಿರಾಜ್ ಜೊತೆಗಿನ ಫೋಟೋವನ್ನ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ರು. ಹೀಗಾಗಿ ಟೀಮ್ ಇಂಡಿಯಾದ ಡಿಎಸ್ಪಿ ಸಾಬ್ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅನ್ನೋ ಗಾಸಿಪ್ ಜೋರಾಗಿ ಕೇಳಿ ಬರ್ತಿದೆ. ನಾವಿಬ್ರು ಅಣ್ಣ ತಂಗಿ ವದಂತಿ ಬಗ್ಗೆ ಸಿರಾಜ್ ಸ್ಪಷ್ಟನೆ. ಇನ್ನು zanai bhosle ಜೊತೆ ಸಿರಾಜ್ ಇರುವ ಫೋಟೋವೊಂದು ವೈರಲ್ ಆಗ್ತಿದ್ದಂತೆ ಸಿರಾಜ್ ಹಾಗೂ ಜನೈ ಇಬ್ಬರು ಗಾಸಿಪ್ಗಳಿಗೆ ಬ್ರೇಕ್ ಹಾಕಿದ್ದಾರೆ. ನಾವಿಬ್ಬರು ಅಣ್ಣ ತಂಗಿ ಇದ್ದಂತೆ ಅಂತ ಇನ್ಸ್ಟಾಗ್ರಾಂ ಅಕೌಂಟ್ನಲ್ಲಿ ಪೋಸ್ಟ್ ಹಾಕಿ ವದಂತಿಗಳಿಗೆ ತೆರೆ ಎಳೆದಿದ್ದಾರೆ. ಸದ್ಯ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಗುಳಿದಿರುವ ಸಿರಾಜ್ ಟೀಂ ಇಂಡಿಯಾದಲ್ಲಿ ಮತ್ತೆ ಸ್ಥಾನ ಪಡೆಯಲು ಕಸರತ್ತು ನಡೆಸುತ್ತಿದ್ದಾರೆ. ಈ ನಡುವೆ ಗಾಸಿಪ್ ಬಗ್ಗೆ ಸಿರಾಜ್ ಸ್ಪಷ್ಟನೆ ಕೊಟ್ಟು ತಮ್ಮ ಕರಿಯರ್ ಮೇಲೆ ಫೋಕಸ್ ಮಾಡಲು ಮುಂದಾಗಿದ್ದಾರೆ. ನೋಡಿದ್ರಲ್ಲ, ಮೊಹಮ್ಮದ್ ಸಿರಾಜ್ ಮತ್ತು zanai bhosle ಇಬ್ರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸ್ಪಷ್ಟಪಡಿಸಿದ್ದಾರೆ, ನಾವಿಬ್ರು ಲವರ್ಸ್ ಅಲ್ಲ, ನಾವಿಬ್ರು ಅಣ್ಣ ತಂಗಿ ಇದ್ದ ಹಾಗೆ ಅಂತ ಹೇಳಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದಂತಹ ಪೋಸ್ಟ್ಗಳು ಹರಿದಾಡ್ತಾನೆ ಇರ್ತವೆ. ಅಂದ್ರೆ ಈ ಸ್ಟಾರ್ಗಳು ಯಾರ್ದಾದ್ರು ಯುವಕ ಯುವತಿಯರ ಜೊತೆಗೆ ಫೋಟೋವನ್ನ ತೆಗೆಸಿಕೊಂಡಾಗ ಸಹಜವಾಗಿ ಅವರಿಬ್ರು ಪ್ರೇಮಿಗಳು ಅಂತ ಹೇಳಿ ವೈರಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಇಲ್ಲಿ ಮೊಹಮ್ಮದ್ ಸಿರಾಜ್ ಮತ್ತು ಜನೈ ಹೇಳೋ ಪ್ರಕಾರ ಅವರಿಬ್ರು ಪ್ರೇಮಿಗಳಲ್ಲ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.